Davanagere ಶಾಂತಿಯ ಊರು. ಕಳೆದ 30 ವರ್ಷಗಳಿಂದ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಕೆಲಸಕ್ಕೆ ಬಾರದ ಕೆಲವರು ಶಾಂತಿಯನ್ನ ಕದಡಿದ್ದು, ಇದಕ್ಕೆ BJP ಯ ಕುಮ್ಮಕ್ಕು ಇದೆ ಎಂದು ಶಾಸಕ ShamanurShivashankarappa ಹೇಳಿದರು. SSMallikarjun ಅವರ 57ನೇ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ Davanagere ಗೆ ಬಂದು ಪ್ರಚೋದನೆ ಮಾಡಿದ್ದಾರೆ. ಹೀಗೆ ಪ್ರಚೋದನೆ ನೀಡುವ ಅಗತ್ಯ ಏನಿತ್ತು ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಇಂತಹ ಅನಾಹುತಗಳಿಗೆ ಅಧಿಕಾರಿಗಳು ಅವಕಾಶ ನೀಡಬಾರದು ಎಂದರು. ಹಿಂದೆ Davanagere ಯಲ್ಲಿ ಅಧಿಕಾರ ಮಾಡಿದವರು ಎಷ್ಟು ದುಡ್ಡು ಹೊಡೆದಿದ್ದಾರೆ, ಏನೇನು ಮಾಡಿದ್ದಾರೆ ಎಂಬುದು ಗೊತ್ತಿದೆ. ನಾನು ಬಾಯಿ ಬಿಟ್ಟರೆ ಎಲ್ಲ ಹುಳುಕು ಹೊರಬರುತ್ತದೆ ಎಂದ ShamanurShivashankarappa, Davanagere ಯಲ್ಲಿ ಕೆಳಸೇತುವೆ ಮೇಲ್ಸೇತುವೆ ಮಾಡೇ ಮಾಡುತ್ತೇವೆ, ಇದರ ಬಗ್ಗೆ ಅನುಮಾನ ಬೇಡ, ಅವರು ಬಾಯಿ ಮುಚ್ಚಿಕೊಂಡು ಇರಬೇಕೆಂದು ಮಾಜಿ ಸಚಿವ GM ಸಿದ್ದೇಶ್ವರ್ಗೆ ಎಚ್ಚರಿಕೆ ನೀಡಿದರು.
Davanagere ಯಾವಾಗಲೂ ಕೂಡ ಶಾಂತವಾಗಿರ್ತಕ್ಕಂಥ ಊರು. ಸುಮಾರು ಈಗ ನಾನು 25-30 ವರ್ಷದಿಂದ ನೋಡ್ತಾ ಇದ್ದೇವೆ. ಹಿಂದೆ ಒಂದು ಸಾರಿ ಗಲಾಟೆ ಬಿಟ್ಟರೆ ಇನ್ನು ಮುಂದೆ ಎಂದೂ ಗಲಾಟೆ ಇರಲಿಲ್ಲ. ಆದರೆ ಮೊನ್ನೆ ತಾನೇ ಸುಮ್ಮನೆ ಕೆಲಸಕ್ಕೆ ಬಾರದ ರೀತಿಯಲ್ಲಿ ಒಂದು ಗಣೇಶ ಹಬ್ಬದ ನೆಪದಲ್ಲಿ ಕೋಮುಗಲಭೆಯನ್ನ ಪ್ರಾರಂಭ ಮಾಡಿದ್ರೆ ನಿಮಗೆಲ್ಲ ಗೊತ್ತಿದೆ. ಇದಕ್ಕೆ ಯಾರು ಪ್ರೇರಣೆ ಮಾಡಿದ್ದಾರೆ? ಇಡೀ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಏನು ನಡೀತಾ ಇದೆ, ಎಲ್ಲ ಕಡೆ ಕೂಡ ಈ BJP ಯವರು ಇಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಪತ್ರಿಕೆಗಳ ದಿವಸ ಪ್ರತಿ ಓದ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿನೂ ಕೂಡ ಅವರ ಪ್ರೇರಣೆ ಜಾಸ್ತಿ ಆಗಿದೆ. ನಿಮಗೆಲ್ಲ ಗೊತ್ತಿದೆ, ಪತ್ರಿಕೆಯಲ್ಲೆಲ್ಲ ಬಂದಿದೆ. ಹೊನ್ನಾಳಿಯ ರೇಣುಕಾಚಾರ್ಯ ಇಲ್ಲಿ Davanagere ಬಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ಏನಿತ್ತು, ಇಲ್ಲಿ ಯಾಕೆ ಬರ್ಬೇಕಾಗಿತ್ತು? ಇಂಥವಕ್ಕೆಲ್ಲ ಈ ಅಧಿಕಾರಿಗಳು ಆಸ್ಪದ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸವನ್ನು ಬಿಟ್ಟು ಶಾಂತಿಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನ ನಮ್ಮ ಅಧಿಕಾರಿ ವರ್ಗದವ್ರು ಮಾಡಬೇಕ ಹೊರತು ನನಗೆ ಬೆಂಬಲ ಕೊಟ್ಟೆ, ಇನ್ನೊಬ್ಬರಿಗೆ ಬೆಂಬಲ ಕೊಟ್ಟೆ, ಅವ್ರ ಮರ್ಜಿ ಹಿಡಿದೆ ಇವ್ರ ಮರ್ಜಿ ಹಿಡಿದೆ ಅನ್ನೋದನ್ನ ಬಿಡ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ತುಂಬಾ ಇಷ್ಟಪಡ್ತೇನೆ. ಯಾಕೆಂದ್ರೆ ನಾವು ಶಾಂತಿಯನ್ನು ಕಾಪಾಡ್ತಕ್ಕ ನಮ್ಮ Congress ಪಕ್ಷ.